ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to live. ಯಾರೆಲ್ಲ ಐಡಲ್ಲಿದ್ದೀರಾ, ದಯವಿಟ್ಟು ಸಪೋರ್ಟಿಂಗ್ ಮೆಸೇಜ್ನ ಹಾಕಿ, ಲೈಕ್ ಮಾಡಿ. ಹಾಗೆ ಹೊಸ್ದಾಗಿ ಯಾರಾದರೂ ಲೈವಿಗೆ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೈಡಲ್ಲಿರೋರು ಲೈವಿಗೆ ಬನ್ನಿ. Somashekar, hi hi Somu bro, coffee ಆಯಿತಾ? ಹೇಗಿತ್ತು ಇವತ್ತಿನ ದಿನ? Thank you supporting ಮೆಸೇಜ್ನ ಹಾಕ್ತಿರೋದಕ್ಕೆ. ಆಯ್ತು, ಅದು ಸರಿ, ನಿನ್ನೆ ಎಲ್ಲಿ ಹೋಗ್ಬಿಟ್ಟಿದ್ರಿ? ಶಿವು ಶಿವು, ಹಾಂ, ಊಟ ಆಯಿತು. ನಿಮ್ಮದು ಊಟ ಆಯಿತಾ? ಇವತ್ತು ಬೇಗ ಊಟ ಮುಗಿಸ್ಕೊಬಿಟ್ಟೆ. ನಿಮ್ದಾಯ್ತಾ ಅಣ್ಣ ಊಟ? Thank you Somu, thank you so much. Thank you supporting ಮೆಸೇಜ್ನ ಹಾಕ್ತಿರೋದಕ್ಕೆ. ನಿನ್ನೆ ಅರ್ಧದಿಂದ ಲೈವಿಂದ ಎಲ್ಲಿ ಹೋಗ್ಬಿಟ್ಟೆ ಅಂತ. ಕಾಫಿ ಊಟ ಎಲ್ಲ ಆಗೋಯ್ತು ಇವತ್ತು.
Thank you supporting ಮೆಸೇಜ್ನ ಹಾಕ್ತಿರೋದಕ್ಕೆ ಸೋಮು, thank you so much. 9 ಜನ ಐಡಲ್ಲಿದ್ದೀರಾ, ದಯವಿಟ್ಟು ಲೈವಿಗೆ ಬನ್ನಿ. ಸೋಮು ಯಾಕೆ ನಗ್ತಾ ಇರೋದು? Parashuram V hi hi Parashuram. Okay okay. Shivu ಅವರು ಓಕೆ ಓಕೆ ಅಂತಿದ್ದಾರೆ. Thank you so much ಲೈವಿಗೆ ಬಂದಿದ್ದಕ್ಕೆ. Okay, done done. 16 ಜನ ಐಡಲ್ ಇದ್ದಾರೆ, ದಯವಿಟ್ಟು ಲೈವಿಗೆ ಬನ್ನಿ, ಸಪೋರ್ಟ್ ಮಾಡಿ. ಕಾಫಿ ಕಾಫಿ ಆಯಿತು ಸೋಮು, ಕಾಫಿ ಎಲ್ಲ ಮುಗಿಸ್ಕೊಂಡೆ. ನಿನ್ನೆ ನಮ್ಮ ಫ್ರೆಂಡ್ ಕಾಲ್ ಮಾಡಿದ್ದ, ಆಚೆ ಹೋಗಿದ್ದೆ. Okay okay okay. Thank you Somu, supporting ಮೆಸೇಜ್ನ ಹಾಕ್ತಿರೋದಕ್ಕೆ thank you so much. ಹೇಗಿತ್ತು ಇವತ್ತಿನ ದಿನ ಸೋಮು? ಮೂರು ಜನ ಐಡಲ್ ಇದ್ದೀರಾ, ದಯವಿಟ್ಟು ಲೈವಿಗೆ ಬನ್ನಿ. ಹಾಗೆ ಹೇಗಿತ್ತು ಇವತ್ತಿನ ದಿನ ಸೋಮು? ಮೂರು ಜನ ಐಡಲ್ ಇದ್ದೀರಾ, ದಯವಿಟ್ಟು ಲೈವಿಗೆ ಬನ್ನಿ.
ಮುಂಜಾನೆ 5ಕ್ಕೆ ಎದ್ದು ಹೊಲಕ್ಕೆ ಹೋಗಿದ್ದೆ. ಅಷ್ಟು ಬೇಗ ಏನು ಕೆಲಸ ಸೋಮು? ಅಷ್ಟು ಬೇಗ ಹೊಲಕ್ಕೋಗಿ ಏನು ಕೆಲಸ ಮಾಡ್ತೀರಾ? ಸೋಮು, ಇಬ್ಬರು ಐಡಲ್ ಇದ್ದೀರಾ, ಮಾಡಿ ಲೈವಿಗೆ ಬನ್ನಿ. ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಹೌದಾ? ಓಕೆ ಓಕೆ, ಲೈವ್ ಎಂಡಾದಮೇಲೆ ಖಂಡಿತ ನೋಡ್ತೀನಿ. ಮೊನ್ನೆ ಯಾವುದೋ ಒಂದು ವಿಡಿಯೋ ಹಾಕಿದ್ದಲ್ಲ, ಅದು ಸಾಂಗಿಂದ ಯಾವುದೋ ವಿಡಿಯೋ ಹಾಕಿದ್ದಲ್ಲ, ನೋಡಿದೆ ಅದು. ನೀನು ಡೈಲಿ ವ್ಲಾಗ್ ಮಾಡಿದ್ರೆ ಆಯ್ತಪ್ಪ, ಹೊಲದ್ದು ಎಲ್ಲ ಏನೇನು ಕೆಲಸ ಮಾಡ್ತೀರಾ, ರೈತರ ಬಗ್ಗೆ ಮಾಹಿತಿ ಕೊಟ್ಟರೆ ಆಯಿತು, ನಿಮ್ಮ ಕಡೆ ಹೇಗೆಲ್ಲ ಕೆಲಸ ಮಾಡ್ತೀರಾ ಅನ್ನೋದನ್ನು. ನಾಲ್ಕು ಜನ ಐಡಲ್ ಇದ್ದೀರಾ. ಯಾರೆಲ್ಲ ಲೈವಿಗೆ ಜಾಯ್ನ್ ಆಗಿಲ್ಲ, ಬಂದು ಲೈವಿಗೆ ಜಾಯ್ನ್ ಆಗಿ. ಸವದತ್ತಿಯಿಂದ ನಮ್ಮ ಹೊಲ 25 ಕಿಲೋಮೀಟರ್. ನಮ್ಮ ಹೊಲವು ಅಷ್ಟು ದೂರನಾ?
Thank you, thank you supporting ಮೆಸೇಜ್ನ ಹಾಕ್ತಿರೋದಕ್ಕೆ. ಸೋಮು bro, coffee ಆಯಿತಾ ನಿಮ್ಮದು? ಮೂರು ಜನ ಐಡಲ್ಲಿದ್ದೀರಾ. No coffee, tea. Okay okay. ಐದು ಜನ ಐಡಲ್ಲಿದ್ದೀರಾ. Thank you, thank you supporting ಮೆಸೇಜ್ನ ಹಾಕ್ತಿರೋದಕ್ಕೆ. Thank you Somu bro, thank you. ನಾಲ್ಕು ಜನ ಐಡಲ್ಲಿದ್ದೀರಾ, ದಯವಿಟ್ಟು ಲೈವಿಗೆ ಬನ್ನಿ.
ಫೋನಲ್ಲಿ ಮಾತಾಡ್ತೀನಿ.
ಅಯ್ಯೋ, ಮ್ಯೂಟ್ ಆಗಿದೆ, ನಾನು ನೋಡ್ಕೊಂಡೇ ಇಲ್ಲ. ಸುಮ್ಮನೆ ಒಬ್ಬಳೇ ಮಾತಾಡಿರ್ತೀನಿ, ನೀನು ಮ್ಯೂಟ್ ಆಗಿದೆ. ಓಕೆ, ಇಬ್ಬರು ಐಡಲ್ ಇದ್ದೀರಾ, ದಯವಿಟ್ಟು ಸಪೋರ್ಟಿಂಗ್ ಮೆಸೇಜ್ನ ಹಾಕಿ ಲೈವಿಗೆ ಬನ್ನಿ. Thank you Somu, ಇಷ್ಟವರೆಗೂ ಸಪೋರ್ಟ್ ಮಾಡಿದ್ದಕ್ಕೆ. ನಾಲ್ಕು ಜನ ಐಡಲ್ ಇದ್ದೀರಾ. ನಾಲ್ಕು ಜನ ಐಡಲ್ ಇದ್ದೀರಾ. ಐಡಲ್ ಇದ್ದರೆ ಏನು ಪ್ರಯೋಜನ ಇಲ್ಲ, ಲೈವಿಗಾದರೂ ಬನ್ನಿ.
ಹಾ ಹಾ.
ಐಡಲ್ ಇದ್ದರೆ ಏನೂ ಪ್ರಯೋಜನ ಇಲ್ಲ, ದಯವಿಟ್ಟು ಲೈವಿಗೆ ಬನ್ನಿ, ಸಪೋರ್ಟ್ ಮಾಡಿ.
ಬಾರ
ಹಾಗೆ ಹೊಸ್ದಾಗಿ ಯಾರಾದ್ರು ಲೈವ್ನ ನೋಡ್ತಾ ಇದ್ದರೆ
ನಿನ್ನ ಅಕೌಂಟಿಗೆ ದುಡ್ಡು ಹಾಕ್ತೀನಿ, ಕೊಡ್ತೀಯಾ?
ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾ. ಬಾ.
ಸೋಮು ಎಲ್ಲ ಓಡೋದ್ರು. ಸೋಮು ಎಲ್ಲಿದೀಯಪ್ಪ?
ಓಕೆ, ಲೈವ್ನ ಎಂಡ್ ಮಾಡ್ತಾ ಇದ್ದೀನಿ, ಆಮೇಲೆ ಬರ್ತೀನಿ ಲೈವಿಗೆ. ಇವಾಗ ಸ್ವಲ್ಪ ಯಾರೋ ಮನೆಗೆ ಗೆಸ್ಟ್ ಬಂದಿದ್ದಾರೆ, ಸೊ ಹಾಗಾಗಿ ಲೈವ್ನ ಎಂಡ್ ಮಾಡ್ತಾ ಇದ್ದೀನಿ.